Camera girls.
S, ನಮ್ಮ ಮಕ್ಕಳೆಲ್ಲ ರೆಡಿ ಇದ್ದಾರೆ. Welcome back to Nandini Avinash Kannada vlogs. Yes friends, ಇವತ್ತು ಡೇ ಟು ಇನ್ ಮೈಸೂರು. ನೆನ್ನೆ ಎಲ್ಲ ಜಿ ಆರ್ ಎಸ್ ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈವ್ನಿಂಗ್ ಕೆ ಆರ್ ಎಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮಗೆ ಕೇಳಿದಾಗ ಟೈಮಿಂಗ್ಸ್ ಎಲ್ಲ ಏನು ಅಂತಂದ್ಬಿಟ್ಟು ಒಬ್ಬರು ಯಾರೋ ಟೆನ್ ತನಕ ಇರುತ್ತೆ ಹೋಗಿ ಅಂದರು. ಬಟ್ ಟೆನ್ ತನಕ ಅಲ್ಲಿ ಇನ್ನೊಂದು ಕಡೆ ಹೋಗಿ ನಾವು ಕಾಫಿಗಂತ ನಿಲ್ಲಿಸಿದಾಗ ಇಲ್ಲ, ಅಲ್ಲಿ ಸೆವೆನಿಗೆ ಕ್ಲೋಸ್ ಆಗಿಬಿಡುತ್ತೆ, ಸೆವೆನ್ ಏಯ್ಟಿಗೆ, ಇನ್ನು ಹೋಗಿ ಇನ್ನೂ ಯೂಸ್ ಇಲ್ಲ ಹೋಗಬೇಡಿ ಅಂದ್ರೆ. ಸೊ ಹಾಗಾಗಿ ಇಲ್ಲೇ ನಿಯರ್ ಜಿ ಆರ್ ಎಸ್ಸಿಗೆ ಸ್ವಲ್ಪ ಹತ್ತಿರ ಬರುತ್ತೆ ಕೆ ಆರ್ ಎಸ್ ರೋಡಲ್ಲಿ ಒಂದು ಮೂನ್ ಪ್ಯಾಲೇಸ್ ಅನ್ನೋ ಒಂದು ಲಾಡ್ಜಿಂಗಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿದೆ ರೂಮು. ರೂಮು ತೋರಿಸ್ತೀನಿ, ಚೆನ್ನಾಗಿದೆ, ಎಲ್ಲ ಕಂಫರ್ಟಬಲ್ ಇದೆ. ಆಮೇಲೆ twenty four hours hot water ಎಲ್ಲ ಸಕ್ಕತ್ತಾಗಿದೆ. ಇವತ್ತು ಡೇ ಟು, ಇವತ್ತು ಟೆಂಪಲ್ಗೆಲ್ಲ ಹೋಗೋಣ ಅಂತಂದ್ಬಿಟ್ಟು ಚಾಮುಂಡಿ ಹಿಲ್ಸು, ನಂಜನಗೂಡು ಎಲ್ಲ ಇನ್ನೊಂದಿಷ್ಟು ಪ್ಲ್ಯಾನ್ ಆಗಿದೆ. ಕೆಲವ್ರ ಹತ್ರ ಎಲ್ಲ ಕೇಳ್ಕೊಂಡ್ವಿ ಸ್ವಲ್ಪ ಹೆಂಗೆ ಹೋಗಿ ಹೆಂಗೆ ಬರಬೇಕು ಅಂತಂದ್ಬಿಟ್ಟು. ಸೊ ಅದಕ್ಕೆ ಸ್ಯಾರಿ ವೇರ್ ಮಾಡಿದ್ದೀನಿ.
ಸೊ ಈ ಸ್ಯಾರಿ ಈ ಥರ ಕಾಣಿಸ್ತಾ ಇತ್ತು. ನಾನು ಅಂದ್ಕೊಂಡಿದ್ದೆ ಡಲ್ ಕಲರ್ ಇದೆ, ಹೆಂಗೆ ಕಾಣಿಸುತ್ತೋ ಏನೋ ಅಂತ. But it looks very elegant, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಹೋಲ್ ಡೇ ಸ್ಯಾರಿ ವೇರ್ ಮಾಡಿದರೂ ಬೇಜಾರು ಅನ್ನಿಸ್ಲಿಲ್ಲ.
ಎಸ್ ಫ್ರೆಂಡ್ಸ್, ಇವಾಗ ರೂಮಿಂದ ಹೊರಗೆ ಬಂದ್ವಿ, ತೋರಿಸ್ತೀನಿ. ವ್ಯೂ ಅಂತೂ ಚೆನ್ನಾಗಿದೆ, ಫುಲ್ಲು ತೋಟಗಳ ಥರ ಸುತ್ತಮುತ್ತ. ಆ್ಯಂಡ್ ಮೈಸೂರಲ್ಲಿ ನಾನು ಸುಮಾರು ಕಡೆ ನೋಡಿದ್ದು, ನಮ್ಮ ಶಿವಮೊಗ್ಗದಲ್ಲಿ ಈ ಟ್ರೀಸ್ ಎಲ್ಲ ಎಲ್ಲೋ ಫ್ಲವರ್ಸ್ ಬಿಟ್ಟಿರುತ್ತೆ, ಈ ಮೈಸೂರೆಲ್ಲ ಫುಲ್ಲು ರೆಡ್ ಫ್ಲವರ್ಸು. ಒಂದೊಂದು ಜಿಯೋಗ್ರಫಿಕ್ ಕಂಡೀಷಲ್ಲೂ ಒಂದೊಂದು ಥರ ಅನಿಸುತ್ತೆ. ಸೊ ಹೋಟೆಲ್ ಹತ್ರ ಫುಲ್ಲು ಈ ಥರ, ಈ ಕಡೆ ಪಕ್ಕದಲ್ಲೂ ಫುಲ್ಲು ಖಾಲಿ ಜಾಗ. ಸೊ ಹಂಗಾಗ್ಬಿಟ್ಟು ನಮ್ಮ ಹೋಟೆಲ್ ಹತ್ರ ಒಳ್ಳೆ ಬೆಳಕು, ನಂದು ಫುಲ್ಲು ಖಾಲಿ ಜಾಗ, ಏನೋ ಹಾಕಿದ್ದಾರೆ ಸೇವಂತಿಗೆನೇನೋ. ಆ್ಯಂಡ್ ಇಲ್ಲಿ ಫ್ರಂಟ್ ಎದುರುಗಡೆಗೆ. ಸೊ ಇದು main road, K R S road, K R S road ಇದು. ಇಲ್ಲಿ ಎದುರುಗಡೆ ಸಖತ್ ವ್ಯೂ ಇದೆ ಮಾತ್ರ, ಇಲ್ಲಿ ನೋಡೋಕೆ ಚೆನ್ನಾಗಿ ಅನಿಸ್ತಿದೆ. ಅಷ್ಟು ಎಲ್ಲೋ ಇಷ್ಟು ಕಾಣ್ತಾ ಇದೆ. ಸ್ಯಾಂಡ್ ಎಲ್ಲ ಇಲ್ಲಿ ರೆಡಿ ಆಗಿದ್ದಾರೆ. ಸೇ ಹಾಯ್ ಹಾಯ್ ಹೇಳಿ. ನಿಮ್ಮ ಪಿ ಯು ಇವತ್ತು ಕಂಡೀಷನ್ ಮಾಡಿದ್ದಾನೆ, ನಾವೆಲ್ಲ ಯೂಟ್ಯೂಬಲ್ಲಿ ಬರಬೇಕು, ನೀವು ವಿಡಿಯೋ ಮಾಡಬೇಕು ಅಷ್ಟೇ ಅಂತ. ಎಲ್ಲೋದವನು?
ಒಂದು ಗ್ರೂಪ್ ಫೋಟೋ, ಒಂದು ಗ್ರೂಪ್ ಫೋಟೋ,
ಹಾಂ ತಕೊಳ್ಳೋಣ. ಹರಿ ಹಾಯ್ ಹೇಳ್ರಿ.
Emergency photo.
Hi ಹೇಳಕ್ಕಾಗಲ್ಲ ಇವಾಗ. ಎಲ್ಲೋದ್ರಪ್ಪ ಇವರು?
ಹಾಗೆಯೇ ಹೊರಡೋ ಮುಂಚೆ ಒಂದು ಪುಟ್ಟ ಫೋಟೋ ಸೆಷನ್ನು, ಚಂದ ರೆಡಿ ಆಗಿದ್ನಲ್ಲ ಫೋಟೋಸು. ಅಬ್ವಿಯಸ್ಲಿ ಎಲ್ಲಿ ಹೋದರೂ ಒಂದು ಮೆಮೊರಿಗಾದರೂ ಫೋಟೋಸ್ ತಗೋಬೇಕು. ಸಮ್ಟೈಮ್ಸ್ ಅನಿಸುತ್ತೆ ಬೋರಿಂಗ್ ಅಂತ, ಬಟ್ ಸ್ಟಿಲ್ ಇದು ನಮಗೆ ಲೈಫ್ ಟೈಮಲ್ಲಿ ಉಳಿಯೋದ್ರಿಂದ ಅವಾಗವಾಗ ಒಳ್ಳೊಳ್ಳೆ ಸ್ವೀಟ್ ಮೆಮೊರೀಸ್ನ ಕ್ಯಾಪ್ಚರ್ ಮಾಡ್ತಾ ಇರೋದು ಖುಷಿ ಅನಿಸುತ್ತೆ.
ಎಸ್, ನಮ್ಮ ಮಕ್ಕಳೆಲ್ಲ ರೆಡಿ ಇದ್ದಾರೆ. ಹಾಯ್ ಮಾಡು. ಈ ಹುಡುಗ ಯೂಟ್ಯೂಬಲ್ಲಿ ಬರ್ಬೇಕಂತ ಅವನು.
ಮಾಮಿ ವಿಡಿಯೋ ಮಾಡ್ರಿ, ನಾವು ಯೂಟ್ಯೂಬಲ್ಲಿ ಬರಬೇಕು.
ಹಾಗೆಯೇ ಅಲ್ಲಿ ಒಂದು ಕಡೆ ಹೋಟೆಲ್ನಲ್ಲಿ ಆನ್ the way breakfast ಮುಗಿಸ್ಕೊಂಡು ನಮ್ಮ ಜರ್ನಿ ಕಂಟಿನ್ಯೂ ಮಾಡಿದ್ದು ಚಾಮುಂಡಿ ಬೆಟ್ಟದ ಕಡೆಗೆ. ಇದು ನಮಗೆ ತುಂಬ ವರ್ಷದಿಂದ ಬರಬೇಕು ಅಂತ ಆಸೆಪಟ್ಟು ಬರೋಕ್ಕಾಗದೇ ಇರೋ ಜಾಗ. ಕೊನೆಗೂ ಆ ದೇವಿಗೆ ಈಗ ನಮ್ಮನ್ನು ಕರೆಸ್ಕೊಳ್ಳುವಂತಹ, ಅಂದರೆ ನಮಗೆ ದರ್ಶನ ಕೊಡುವಂತಹ ಮನಸ್ಸು ಬಂತು ಅನಿಸುತ್ತೆ. ಸೊ ಫೈನಲಿ ಇವಾಗ ಈ ವರ್ಷದಲ್ಲಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಜಗನ್ಮಾತೆ ದರ್ಶನ ಮಾಡಿದ್ದು ತುಂಬ ಖುಷಿ ಕೊಡ್ತು. ತುಂಬ ಎಕ್ಸೈಟೆಡ್ ಆಗಿದ್ವಿ ನಾವೆಲ್ಲ ದೇವರ ದರ್ಶನ ಮಾಡೋಕ್ಕೆ. ನಾನಂತೂ ಮಕ್ಕಳಿಗೆಲ್ಲ ಹೇಳ್ಕೊಂಡೇ ಕರ್ಕೊಂಡು ಹೋಗಿದ್ದೆ, ದೇವ್ರನ್ನ ಕಣ್ಣು ತುಂಬ ನೋಡ್ಕೋಬೇಕು ಅಂತ. ತುಂಬ ಕ್ರೌಡ್ ಕೂಡ ಇತ್ತು. ಸೊ ನಾವು ಹೋಗಿದ್ದು ಸ್ಪೆಷಲ್ ದರ್ಶನಕ್ಕೆ. ಅಲ್ಲಿ ಮೂರು ಥರ ದರ್ಶನದ ವ್ಯವಸ್ಥೆ ಇತ್ತು. ಎಲ್ಲರಿಗೂ ದೇವ್ರ ಹತ್ರನೇ ಬಿಡ್ತಾರೆ, ಹಾಗೆ ಸ್ವಲ್ಪ ಕ್ಯೂ ಸಿಸ್ಟಮಲ್ಲಿ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಷ್ಟೇ. ನಾವು ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ರಿಂದ ಆಲ್ಮೋಸ್ಟ್ ಒಂದು ಗಂಟೆ ಟೈಮ್ ತೊಗೊಳ್ತು ನಮಗೆ ಒಳಗೆ ಹೋಗಿ ಹೊರಗೆ ಬರೋ ತನಕ. ಇನ್ನು ನಾರ್ಮಲಾಗಿ ಹೋಗ್ತೀವಿ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅನಿಸುತ್ತೆ.
ಬಿಸಿಲು ಕಂಡು ಬಿಡಕ್ಕೆ ಬರಲ್ಲ ನನಗೂ.
ಹಾಗೆ ದರ್ಶನ ಎಲ್ಲ ಕೂಡ ಮುಗಿಸ್ಕೊಂಡು ಬಂದ ಮೇಲೆ ಇಲ್ಲಿ ಅಲ್ಲಿ ಗ್ರೂಪ್ ಫೋಟೋಸ್ ತೆಕ್ಕೊಡ್ತಾರಲ್ಲ, ಫುಲ್ಲು ದೇವಸ್ಥಾನ ಕವರ್ ಆಗೋ ಹಾಗೆ ಅಲ್ಲಿ ಫೋಟೋಸ್ನ ಕೂಡ ತಗೊಂಡಿದ್ವಿ ಫ್ಯಾಮಿಲಿ ಫ್ಯಾಮಿಲಿ. ಅದಾದಮೇಲೆ ಅವರು ಫೋಟೋನ ಕಾಪಿ ಮಾಡಿ ಕೊಡೋ ತನಕ ನಮಗೆ ಸ್ವಲ್ಪ ಟೈಮ್ ಇತ್ತು. ಹಾಗೆ ದೇವ್ರ ಪ್ರಸಾದ ಎಲ್ಲ ತಗೊಂಡು ಇಲ್ಲಿ ಮತ್ತೊಂದಿಷ್ಟು ಹರಟೆ ತಮಾಷೆ ತರಲೆಗಳ ಮಧ್ಯೆ ಒಂದಷ್ಟು ವಿಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಏನೋ ಒಂಥರ ಖುಷಿ, ಪಾಸಿಟಿವ್ ವೈಬ್ ಎರಡೂ ಕೂಡ ತುಂಬ ತುಂಬ ಇತ್ತು ಈ ದಿವಸದಲ್ಲಿ. ದೇವರ ದರ್ಶನ ಮಾಡಿದ್ದಕ್ಕೂ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ.
ತಿನ್ನಮ್ಮ ಒಂಚೂರು.
ನಿಕ್ಕಿ
ಲಿಕ್ಕಿ ಆಯ್ ಮಾಡು, ಪಿಯು ಆಯ್ ಮಾಡು. ತಿನ್ರಿ ತಿನ್ರಿ ತಿನ್ರಿ.
ಬಾಯ್ ಬಾಯ್.
ನನಗೆ ನನಗೆ
ಹಾಗೆಯೇ ಅಲ್ಲಿಂದ ಕೆಳಗಡೆ ಇರೋ ನಂದಿ ವಿಗ್ರಹ ಕೂಡ ಹೋಗಿ ಅಲ್ಲಿ ಕೂಡ ದರ್ಶನ ಮಾಡಿಕೊಂಡು ಮತ್ತೊಂದು ಜಾಗಕ್ಕೆ ಹೋಗಿದ್ವಿ. ನಾನಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋದನ್ನೇ ಮರ್ತ್ಬಿಟ್ಟೆ. ತ್ರಿಪುರ ಸುಂದರಿ ದೇವಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಅಮ್ಮನವರ ದೇವಸ್ಥಾನ, ಅದು ಕೂಡ ಅಲ್ಲಿ ಕೂಡ ಹೋಗಿ ಬಂದ್ವಿ. ಚಾಮುಂಡಿ ಬೆಟ್ಟಕ್ಕೆ ಹೋದವ್ರು ಅಲ್ಲಿ ಹೋಗಬೇಕು ಅಂತ ಹೇಳಿದರು. ಕೆಲವು ಒಬ್ಬರು ನಾನು ನಾವು ಹೋದಾಗ ನೋಡಿದವ್ರನ್ನ ಅಲ್ಲೂ ಕೂಡ ನೋಡಿದ್ವಿ. ಅದೆಷ್ಟನ್ನು ಮುಗಿಸ್ಕೊಂಡು ನಾವು ಹೋಗಿದ್ದಂತಹ ಪ್ಲೇಸ್ ನಂಜನಗೂಡು. ನಂಜನಗೂಡಿಗೆ ಬರೋ ಹೊತ್ತಿಗೆ ಮಧ್ಯಾಹ್ನ ಆಗಿಬಿಟ್ಟಿತ್ತು.
ಗಾಡ್ ಎಸ್ ಫ್ರೆಂಡ್ಸ್, ನಂಜನಗೂಡಿಗೆ ಬಂದಿದ್ದೀವಿ. ಸೊ ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಕ್ಲೋಸ್ ಆಗಿಬಿಡಿದೆ ಟೆಂಪಲ್ಲು. ಹಾಗೆ ಹೊರಗಡೆನ ನೋಡಿಕೊಂಡು, ಇಲ್ಲಿ ಹೊಳೆ ಇದೆಲ್ಲ ಕಪಿಲಾ ನದಿ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ. ಓಹ್ ಮೈ ಗಾಡ್, ಬಿಸಿಲಲ್ಲಿ ತಿರ್ಗೋದು ಕಷ್ಟ ಇದೆ. ಓ ಚೆನ್ನಾಗಿದೆ ಕಪಿಲಾ ನದಿ, ಚೆನ್ನಾಗಿದೆ ಅಲ್ಲ ಇದೆ ನೀರು?
ಅವ್ರನ್ನದು.
ಆಳ ಇಲ್ವಾ ಅದು?
ಅಲ್ಲಿ ಆಳ ಇದೆ ಕಣೆ, ಏನು ಐದು ಅಡಿ ಇದೆ ಅಲ್ಲಿ, ಅಲ್ಲಿ ಅಲ್ಲಿ ಮಧ್ಯದಲ್ಲಿ ಜಾಸ್ತಿ ಇದೆ, ಇಲ್ಲೆಲ್ಲ ಅಷ್ಟೇ ಇರೋದು.
ಅವ್ರು ಹೋಗ್ತಾ ಇದ್ದಾರೆ. ಇವಾಗ ವೇಣುಗೋಪಾಲ್ ಸ್ವಾಮಿ ಟೆಂಪಲಿಗೆ ಬಂದ್ವಿ. ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿರೋದು. ಆನ್ the way ನಮ್ಮ ರೂಮ್, ನಾವು ರೂಮ್ ಮಾಡಿರೋದು ಸಿಗುತ್ತೆ ಅಲ್ಲಿ. ಸೊ ಹೋಗಿ ನಾನು ಒಂಚೂರು ಮುಖ ತೊಳ್ಕೊಂಡು ರಿಂಗ್ಸ್ ಎಲ್ಲ ಚೇಂಜ್ ಮಾಡಿ ಹಾಗೆ ಬಂದಿದ್ದು.
ಅಲ್ಲ, ನಡೆಯೋಕ್ಕಾಗಲ್ಲ ಅಂತ ಹೇಳಿದ್ದು.
ಅಯ್ಯೋ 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 ಅಯ್ಯೋ, ಬರೀ ನನಗೆ ರೇಗ್ಸಿ ನನ್ನ ಕಾಲು ಎಳ್ದು ಕಾಲು ಎಳ್ದು ಎಳ್ದು ನನ್ನ ಮೇಲತ್ತಕ್ಕೆ ಬಿಡ್ತಾ ಇಲ್ಲ.
ದೇವಸ್ಥಾನ ಬಂದ್ರೆ ನಮಗೆ ಇಲ್ಲಿ ಟೈಮ್ ಕೊಡ್ಬೇಕು ಆಯ್ತಾ? ನಾವು ಬಾಲ್ ಆಟ ಆಡ್ಬೇಕು.
ಇಲ್ಲ ನೋಡು, ಈಗ ಐದು ಗಂಟೆ ಐದು ಮುಕ್ಕಾಲಿಗೆ ಇಲ್ಲಿಂದ ಬಿಡೋಣ.
ನೀವು ಹೋಗ್ಬರ್ರಿ, ನಾವಿಲ್ಲಿ ಬಾಲ್ ಆಟ ಆಡ್ತೀವಿ.
ಇಲ್ಲಿಂದ ಹತ್ತು ಕಿಲೋಮೀಟರ್ ಡ್ಯಾಮು.
ದುಶ್ಮನ್ ಕಾಯ್ ಅಂದ್ರೆ ಬಗಲ್ ಬೈ ಅನ್ನಂಗೆ ಆಗಿದೆ ನಂಗೆ.
ಹ್ಞೂ ಐದು ಮುಕ್ಕಾಲು ನೋಡಿದ್ರೆ ನೋಡ್ಕೊಂಬಿಡ್ರಿ. ಏನು
ಮಕ್ಕಳು ಒಂದ್ ಸ್ವಲ್ಪ ಆಟ ಆಡ್ತಾರಂತೆ ಬರ್ರಿ. ಅಪ್ಪು ಹೆಂಗಿದೆಮ್ಮ? ಚೆನ್ನಾಗಿದೆ ಅಲ್ಲ ಇದು place?
ಅವನಿಗೆ
K R S back water. ಅಯ್ಯೋ ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್. ಇದು ನಮ್ಮ ಲಿಸ್ಟಲ್ಲಿ ಇರಲಿಲ್ಲ, ಬಟ್ ನಿನ್ನೆ ನಾವು ಯಾರಿಗೋ ಸ್ವಲ್ಪ ಗೈಡ್ ಕೇಳಿದಾಗ ಅವ್ರು ಹೇಳಿದ್ರು ಚೆನ್ನಾಗಿದೆ ಇದು ವಿಸಿಟ್ ಮಾಡಿ ಅಂತ. ಚೆನ್ನಾಗಿದೆ ಪ್ಲೇಸು. ಶೂಟ್ಸ್ ಅಪ್ಪು ತೆಕ್ಕೋ, ಪಪ್ಪನ ಜೊತೆ ಫೋಟೋ ತೆಕ್ಕೋ, ತೆಕ್ಕಳಮ್ಮ ಪಪ್ಪನ ಜೊತೆ.
ಅಲೌಡ್ ಇಲ್ಲ ಅಂದ್ರು.
ಹಾಂ
ಒಂದೇ ಒಂದೇ ಅಲ್ಲಿ ಹೋಗೋದು.
ಏನು ಸೋನಿಯಕ್ಕ?
ಹ್ಯಾಂಡಿ ಗೇಮೇ ಅಲೌಡ್ ಇಲ್ಲ ಅಂದ್ರು.
ಕೆಲವೊಂದು ಇರುತ್ತೆ, ಯಾಕಂದ್ರೆ ಇದು ಡ್ಯಾಮ್ ಅಲ್ವಾ ಸೋನಿಯಕ್ಕ, ಡ್ಯಾಮ್ ಅಲ್ವಾ, ಅಷ್ಟು ರಿಸ್ಕ್ ತೊಗೊಳಲ್ಲ ಅವರು.
ಹಂಗೆ ತಗೊಂಡ್ಯಾ? ಬಾ ಬಾ ನೋಡಿ, ನಾನು ತಗೊಂಡಿದ್ದೀನಿ ನೋಡಿ.
ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ.
ಏ ವೈಟ್ ಇದ್ರು ಬಿಸಿ ಇದೆ. ಮೇ ಬಿ ಮಳೆ ಇದೆ.
ಇರಲಿ ಬಿಡಿ, ಬರಲಿ.
ಹಾಂ ಹಾಂ
ಇವತ್ ಮಳೆ ಇಲ್ಲ. ಇದೆ ಇದೆ ಇದೆ. ಇಲ್ಲ
ಕ್ಲೋಸೇ ಆಗಿಲ್ವಾ ಇದು ಟೆಂಪಲ್? ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ ಒಳಗೋಗಿ ಫಸ್ಟು, ಆಮೇಲೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ.
ಅಮ್ಮ, ನಮ್ ಆಡ್ ನಾವು ಬಾಲ್ ಆಟ ಆಡ್ಬೇಕು.
ನಿಮಗೆ ಕೊಡ್ತೀವಿ ಟೈಮು.
ಈ ಇಲ್ಲಿ ಹಾಳಾಗಿಲ್ಲ ಮಗ.
ಆಯಿತು, ಆ ಕಡೆ ಕೊಡ್ತೀವಿ ಕೊಡ್ತೀವಿ.
ನೀವು ನೋಡ್ರಿ, ಎಂಜಾಯ್ ಮಾ ಇವ್ರು ಬಿಟ್ಬಿಡೋಣ, ಇವ್ರು ಬಿಟ್ಬಿಡೋಣ.
ಏ ಮಾಡಿದ್ಯಾ?
ಪುಷ್ಪ ಪುಷ್ಪರಾಜ್ ನಾ ಬರ್ತಾ ನೋಡಿ ಇವಾಗ. ತಾಳಮ್ಮ.
ಸೊ ಎಸ್ ಫ್ರೆಂಡ್ಸ್, ಸಖತ್ತಾಗಿದೆ ಮಾತ್ರ. ಚಿಲ್ ಮಾಡೋಕೆ ಒಂಥರ. ಬೆಳಗ್ಗೆ ಬರ್ಬೇಕು, ಇನ್ನು ಬೆಳಗ್ಗೆ ಬರ್ಬೇಕು, ಇನ್ನೂ ಚೆನ್ನಾಗಿ ಕಾಣಿಸುತ್ತಲ್ಲ ಸುನಿಕಾ?
ಒಳಗಡೆ ಅಲೋ ಇಲ್ಲ ಫೋಟೋ.
ಹೌದಾ? ಬೇಡ, ಒಳಗಡೆ ತೆಗಿಯಲ್ಲ. ಹಾಂ, ಒಳಗಡೆ ಅಲ್ಲ ಇಲ್ಲಂದ್ರೆ ಬೇಡ.
ಒಳಗೆ ಹೋಗ್ಬಿಡಣ ಬಾ ಫಸ್ಟು.
ಅದು ಇದೇ ಲಾಸ್ಟ್ ಒಳಗೆ ಹೋಗೋಣ.
ಅಲ್ಲ, ಒಳಗೆ ಫೋಟೋಸ್ ತೆಕ್ಕೊಳ್ಳೋದೇನು ಬೇಡ,
ಅಲ್ಲ, ಒಳಗೆ
ಅಲ್ಲ,
ಒಳಗೆಲ್ಲ ಅಲ್ಲ.
ಹೋಗ್ಬಿಡಣ ಫಸ್ಟು.
ಇಲ್ಲ ಇಲ್ಲಿ ಬ್ಲ್ಯಾಕ್ ಆಗ್ಬಿಡತ್ತಲ್ಲ, ಬ್ಲ್ಯಾಕ್ ಆಗತ್ತಲ್ಲ.
ಹಾಂ, ಏ ಅಷ್ಟೊತ್ತಿ ಏನು ಐದು ನಿಮಿಷ.
ಹ್ಞೂ ನೋಡಿ,
ಏನು ನೋಡಿಲ್ಲ ರೀ, ನಿಮಗೆ ಕೊಡಿಲ್ಲ,
ಹಿಂಗೆ ಸ್ವಲ್ಪ ನೀನು ಕಾಣಲ್ಲ ಬಿಡ, ಹಿಂಗೆ ನೋಡ್ಕೊಳ್ಬೇಕು ನಾವೇ.
ಇದ್ರಲ್ಲೇ ತಗೊಳ್ರಿ. ಫ್ರೆಂಡ್ಸ್, ಇಲ್ಲಿ ಈ ದೇವಸ್ಥಾನ ಮಾತ್ರ ಫುಲ್ ಪ್ರೈವೇಟ್ ಪ್ರಾಪರ್ಟಿ ಅಂತೆ. ದೇವಸ್ಥಾನ ಇದ್ರೆ ಹಿಂಗಿರ್ಬೇಕು, ಸಖತ್ತಾಗಿದೆ. ಇದ್ರದ್ದು ಫುಲ್ ಹಿಸ್ಟ್ರಿ ಕೇಳ್ಕೊಂಡು ಬಂದ್ವಿ. ಡ್ಯಾಮಲ್ಲಿ ಮುಳುಗಿರೋದನ್ನ ಒಬ್ಬರೇ ಓನರು ಪರ್ಚೇಸ್ ಮಾಡಿ, ಲ್ಯಾಂಡ್ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಿರೋದು. ಎಲ್ಲೂ ಒಂದು ರೂಪಾಯಿ ಕಾಣಿಕೆ ಹಾಕಕ್ಕೆ ಕೂಡ ಅವಕಾಶ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೈಸೂರಿಗೆ ಬಂದವರು ಏನು ನೋಡ್ತಿರೋ ಬಿಡ್ತಿರೋ, ಈ ಟೆಂಪಲ್ ಮಾತ್ರ ನೋಡಿ ಸಖತ್ತಾಗಿದೆ ಮಾತ್ರ. ಎಷ್ಟು ಚೆನ್ನಾಗಿದೆ ನೋಡ್ರಿ. ಅದ ಹತ್ರದಿಂದ ನೋಡಿ ಬನ್ರಿ. ಯಾ ಯಾ ಅಲ್ಲಿ ನೋಡ್ರಿ, ಅಲ್ಲಿ ಟಕ್ಕಂತ ಹೋಗ್ಬರೋಣ.
ಅಲ್ಲೆಲ್ಲ ಹೋಗೋ ಲೇಟ್ ಬೇಡ.
ಏ ಹೋಗ್ ಬರೋಣ, ಒಂದ್ ನಿಮಿಷ ಹಿಂಗ್ ಹೋಗಿ ಬಂದ್ಬಿಡೋಣ. ಚೂರು ಅಲ್ಲಿ ತನಕ ಹೋಗ್ ಬರೋಣ ಅಷ್ಟೇ, ಬನ್ರಿ.
ಏ ಹತ್ತು ಕಿಲೋಮೀಟರ್ ಇದಪ್ಪ ಅಣ್ಣ.
ಹಿಂಗೆ ಸುತ್ತಾಡ್ಕೊಂಡ್ ಬಂದಿದ್ದು ಅಷ್ಟೇ ನಾವು.
ಇವ್ರು ಆಟ ಆಡ್ಲಿ ಬರ್ರಿ, ಹಿಂಗ್ ಹೋಗಿ ಬಂದ್ಬಿಡೋಣ, ಟಕ್ಕಂತ ಹೋಗಿ ಟಕ್ಕಂತ ಬರೋಣ ಬರ್ರಿ. ಅಲ್ಲಿ ಎಷ್ಟು ಚೆನ್ನಾಗಿ ಬಿಸಿದೆ ನೋಡು.
ಪಾಕಿಸ್ತಾನ ಬೇಡ.
ಏನಕ್ಕೆ ಗ್ಲಾಸು? ಏ ಬಿಸಿಲಿಲ್ಲ ಏನಿಲ್ಲ, ಏನಕ್ಕೆ ಗ್ಲಾಸು?
ಹಿಂಗೆ ಹೋಗಲ್ಲ.
ಎಸ್ ಫ್ರೆಂಡ್ಸ್ ನೋಡಿ, ವ್ಯೂ ಎಷ್ಟು ಚೆನ್ನಾಗಿದೆ. ಆಬ್ವಿಯಸ್ಲಿ ಮೈಸೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ, ಬಟ್ ನಮಗೆ ಗೊತ್ತಿರಲಿಲ್ಲ. ಸೊ ಈ ಥರದ್ದು ಏಳು ಮಂಟಪ ಇದೆ.
ಗಾಳಿ ಹೆಂಗ್ ಬೀಸ್ತಾ ಇದೆ ಅಪ್ಪ. ಏ ಇಲ್ಲಿ ನೋಡಿ ಹೆಂಗ್ ಬರ್ತಿದೆ ಫೋಟೋ. ವಾವ್, ಗಾಳಿ ಹೆಂಗ್ ಬೀಸ್ತಾ ಇದೆ. ಯಪ್ಪಾ, ಫೋಟೋ ಹೆಂಗ್ ಬರ್ತಿದೆ. ಮೂವತ್ತು ಸೆಕೆಂಡ್ ಆಮೇಲೆ ಹಿಂಗ್
ಇಷ್ಟೋ ತನಕ ನೀವು ಕೇಳೋದು ಯಾವುದೇ ವೆಹಿಕಲ್ ಸೌಂಡ್ ಆಗಲಿ ಏನೂ ಅಲ್ಲ, ಗಾಳಿ ಅಷ್ಟು ಜೋರಾಗಿ ಬೀಸ್ತಿತ್ತು. K R S back water ಕಡೆಯಿಂದ ಬರ್ತಿದ್ದಂತಹ ಗಾಳಿ ಸಕ್ಕತ್ತಾಗಿತ್ತು. ಈ ವೆದರ್ನಂತೂ ಕಂಪ್ಲೀಟ್ಲಿ ಎಂಜಾಯ್ ಮಾಡಿದ್ವಿ ನಾವು. ನಮಗೆಲ್ಲ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇರೋ ಮನಸ್ಸಿತ್ತು, ಬಟ್ ಟೆಂಪಲ್ ಕ್ಲೋಸಿಂಗ್ ಟೈಮ್. ಆದರೂ ಸುಮಾರಷ್ಟು ಸಮಯ ಅಲ್ಲಿ ನಾವು ಕಳೆದ್ವಿ. ಒಂದು ಎರಡು ಗಂಟೆ ಸಮಯ ಅಂತೂ ಕಳೆದಿದ್ದೀವಿ. ದೇವಸ್ ಆ ದೇವಸ್ಥಾನದ ಒಳಗಡೆ ಏನೋ ಒಂದು ರೀತಿ ಪಾಸಿಟಿವ್ ವೈಬ್. ವೇಣುಗೋಪಾಲ ಸ್ವಾಮಿ ಕೃಷ್ಣನ ಟೆಂಪಲು ಸೊ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಲ್ಲಿಯ ನೋಡೋದಕ್ಕೆ ಅದೇನೋ ಖುಷಿ, ಕಣ್ಣೆರಡು ಸಾಲಲ್ಲ ಅಂತಾರಲ್ಲ ಹಾಗೆ. ಸುತ್ತಮುತ್ತ ವಾತಾವರಣ ಒಳ್ಳೆ ಬೀಚ್ಗೆ ಬಂದಿರೋ ಥರ ವೈಬು. ಅಷ್ಟು ಗಾಳಿ, ಜೋರು ಗಾಳಿ ಬೀಸ್ತಾ ಇತ್ತು. ಬಿಸಿಲು ಕೂಡ ಜಾಸ್ತಿ ಇಲ್ಲದೆ ಇರೋ ಕಾರಣ ಮಕ್ಕಳಿಗೆ ಕೂಡ ತುಂಬ ಕಂಫರ್ಟಬಲ್ ಇತ್ತು. ಅವ್ರು ಬಾಲೆಲ್ಲ ತೊಗೊಂಡು ಬಂದಿದ್ರು, ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದರು. ಇಲ್ಲಿ ಟೂರಿಸ್ಟ್ಗಳು ತುಂಬ ಹೆಚ್ಚಿನ ಸಂಖ್ಯೆ ಏನಿರಲಿಲ್ಲ, ಸ್ವಲ್ಪ ಕಡಿಮೆನೇ ಇದ್ದರು ಅಂತ ಹೇಳ್ಬೋದು. ಸುಮಾರಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ ಕೆ ಆರ್ ಎಸ್ ಹತ್ತಿರದಲ್ಲೇ ಇರುವಂತಹ ಟೆಂಪಲ್. ಈವನ್ ನಮಗೆ ಆ ದೇವಸ್ಥಾನದ ಬಗ್ಗೆ ಗೊತ್ತಿತ್ತು, ಆದರೆ ಹೋಗಿ ನೋಡಲೇಬೇಕು ಅನ್ನೋಂತಹ ಪ್ಲೇಸ್ ಅನ್ನೋ ವಿಷಯ ಗೊತ್ತಿರಲಿಲ್ಲ. ಹಾಗೆ ಒಬ್ಬರಿಗೆ ವಿಚಾರಿಸ್ತಾ ಇರುವಾಗ ಆ ಕಡೆ ಈ ಕಡೆ ಎಲ್ಲ ಗೊತ್ತಾಗಿ ಬಂದಿದ್ದು ತುಂಬ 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 ಖುಷಿಯಾಯಿತು. ನಿಜವಾಗ್ಲೂ ಬರದೇ ಹೋಗಿದ್ರೆ ತುಂಬ ಮಿಸ್ ಮಾಡ್ಕೊತಿದ್ವಿ ಅಂತ ಅನ್ನಿಸ್ತು. ಸೊ ಆದಷ್ಟು ಮೈಸೂರಿಗೆ ಹೋದವರು ಈ ಟೆಂಪಲ್ನ ವಿಸಿಟ್ ಮಾಡಿ. ಹಾಗೆಯೇ ಅಲ್ಲಿ ಸುಮಾರು ಆರು ಗಂಟೆ ಹೊತ್ತಿಗೆ ನಾವು ಹೊರಟ್ಬಿಟ್ವಿ ಅಲ್ಲಿಂದ. ಅಲ್ಲಿಂದ ಹೊರಟು ನಮ್ಮ ಕೊನೆಯ ಡೆಸ್ಟಿನೇಷನ್ ಅಂದರೆ ಇವತ್ತು ಡೇ ಟೂನ ಕೊನೆಯ ಡೆಸ್ಟಿನೇಷನ್ ಬಂದುಬಿಟ್ಟು ನಮ್ಮದು ಕೆ ಆರ್ ಎಸ್ ಆಗಿತ್ತು. ಕೆ ಆರ್ ಎಸ್ಸಲ್ಲಿ ಮ್ಯೂಸಿಕಲ್ ಫೌಂಟೇನ್ನ ತೋರಿಸ್ಬೇಕು ಮಕ್ಕಳಿಗೆ ಅನ್ನೋದು ಇತ್ತು. ನಾವೊಮ್ಮೆ ನೋಡಿದ್ವಿ, ಅದು ನಮಗಿನ್ನೂ ಕ್ಲಾ ನೋಡಿದ ನೆನಪು ಕೂಡ ಇದೆ. ಹಾಗೆ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋದು ಇರುತ್ತಲ್ಲ, ಹಾಗಾಗಿ ಇವತ್ತು ಮಕ್ಕಳನ್ನು ಕೆ ಆರ್ ಎಸ್ಗೆ.
ಹಾ ಹಾ ಬಾ, ಖಾರ ಪುಡಿ ಬೇಕಾ? ಅದುವೇ. ಹಾ ನಡೀರಿ ಹೋಗೋಣ. ನಂಗೆ ತಲೆ ನೋವುತ್ತಲ್ಲ, ಹ್ಮ್ ಬಿಸ್ಲಿಗಾಗತ್ತೆ. ಏ ಮಕ್ಕಳು ಇಲ್ಲಿ ಎದುರಿಲ್ಲಿ. ಹಾ ಈಗ ಶುರುವಾಗತ್ತೀಗ.
ಇಲ್ಲ ಇಲ್ಲ ನಿಲ್ಲಣ್ಣ, ಎಲ್ಲಿ ಇದೇ ಆಗತ್ತಾ ಅಂತ ನೋಡೋಣ, ನಡಿ ನಡಿ.
ನಂಗೆ ನಂಗೆ ಆಮೇಲೆ ವಿಡಿಯೋ ಕಳಿಸು, ನಂಗೆ ಬರಲ್ಲ ಯಾವ್ದೀಗ.
ಹಾಂ ಹಾಂ ಆಯ್ತು.
ನಾವು ಟಿಕೆಟ್ ತಗೊಂಡು ಒಳಗಡೆ ಒಂದು ಸ್ವಲ್ಪ ದೂರ ನಡಿಬೇಕಾಗತ್ತೆ. ಅಲ್ಲಿಂದ ಮ್ಯೂಸಿಕಲ್ ಫೌಂಟೇನ್ ಸ್ಟಾರ್ಟ್ ಆಯಿತು. ನಾವು ಹೋದಾಗ ಒಂದು ಶೋ ಅರ್ಧ ಕಂಪ್ಲೀಟ್ ಆಗಿತ್ತು. ಅದನ್ನು ಪೂ ಅದನ್ನು ಮುಗಿಸ್ಕೊಂಡು ಅದಾದಮೇಲೆ ಇನ್ನು ಇನ್ನೂ ಒಂದು ಶೋನ ಪೂರ್ತಿಯಾಗಿ ನೋಡ್ಕೊಂಡು ನಾವು ಹೊರಟ್ವಿ ಅಲ್ಲಿಂದ. ಸೊ ಅಲ್ಲಿಂದ ಹೊರಟಾಗ ಒಂದು ಏಳುವರೆ ಹೊತ್ತಿಗೆ ನಮ್ಮ ಶೋಗಳೆಲ್ಲ ಮುಗಿದು ನಾವು ಹೊರಟಿದ್ರು ಎಂಟೂವರೆ ತನಕ ಆಲ್ಮೋಸ್ಟ್ ಕೆ ಆರ್ ಎಸ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಇದ್ರ ಜೊತೆ ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ನಮ್ಮ ನೇತ್ರ ಮ್ಯಾಮ್ ಕೂಡ ಸಿಕ್ಕಿದ್ರು, ನನ್ನ ಕೊಲೀಗ್. ಸೊ ಎಲ್ಲಿ ಹೋದರೂ ಆಕ್ಸಿಡೆಂಟಲಾಗಿ ಮೀಟ್ ಆಗ್ತೀವಿ, ಇಲ್ಲೂ ಅದೇ ಥರ ಮೀಟ್ ಆದ್ವಿ. ಆದರೆ ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಈ ಶೋ ನೋಡೋದ್ರಲ್ಲಿ ಬ್ಯುಸಿ ಇದ್ವಿ ಹಾಗಾಗ್ಬಿಟ್ಟು. ಇದಾಗಿತ್ತು ನಮ್ಮ ಡೇ ಟೂ ವಿನ Mysuru trip video. Yes friends, so ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. ಹಾಗೆ ಮೈಸೂರಲ್ಲಿ ನಾವು ಹೋಗಿದ್ದ ಪ್ಲೇಸಸ್ ಬಗ್ಗೆ ಎಲ್ಲ ಡೀಟೇಲ್ಸ್ ಬೇಕು ಅಂತ ಅನ್ನೋ ಹಾಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ನನಗೆ ಗೊತ್ತಿರುವಂತಹ ಒಂದಷ್ಟು ಮಾಹಿತಿಗಳನ್ನ ನಿಮ್ಮ ಜೊತೆಗೆ ಖಂಡಿತ ಶೇರ್ ಮಾಡ್ತೀನಿ, ಓಕೆನಾ? Yes friends, thanks for watching. Bye bye.